ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ನಮ್ಮ ಈ ಒಂದು ಸಂಚಿಕೆಗೂ ಮುಂಚೆ ನಾ ಮಾತಾಡುವಂಥ ವಿಚಾರ, ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡದ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ ಮತ್ತೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮಾತಾಡೋಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಮಾತಾಡುವಂಥ ವಿಚಾರ ಏನಂದ್ರೆ, ಹೆಚ್ ಯು ಎಫ್ ಅಂದ್ರೆ ಏನು, ಹೆಚ್ ಯು ಎಫ್ ಅಕೌಂಟ್ ಅಂದ್ರೆ ಏನು, ಅದು ಹೇಗೆ ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ನಿಮ್ಮೊಂದಿಗೆ ನೀಡಲು ನಾನು ಮುಂದಾಗ್ತಾ ಇದ್ದೀನಿ. ಹೆಚ್ ಯು ಎಫ್ ಅನ್ನೋದೇನು ಅಂದ್ರೆ hindu ಅನ್ಡಿವೈಡೆಡ್ family. hindu ಆಗಿರೋರೆಲ್ಲರೂ ಸಹ ಈ ಒಂದು ಹೆಚ್ ಯು ಎಫ್ ಅಕೌಂಟ್ ಅನ್ನ ಓಪನ್ ಮಾಡಬಹುದು. ದೇಶದಲ್ಲಿ ಎಲ್ಲಾ ಕಡೆನೂ ಈ ಒಂದು ಅಕೌಂಟ್ ಅನ್ನು ಓಪನ್ ಮಾಡಬಹುದಾಗಿದೆ, ಕೇರಳ ರಾಜ್ಯವನ್ನ ಹೊರತುಪಡಿಸಿ. ಯಾಕಂದ್ರೆ ಕೇರಳ ರಾಜ್ಯದಲ್ಲಿ ಲೀಗಲ್ ಆಗಿ ಕೆಲವು ವಿಚಾರಗಳಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸಹ ಕೆಲವು ಬದಲಾವಣೆಗಳಿದೆ. ಆದ್ರೆ ಬೇರೆ ರಾಜ್ಯಗಳಲ್ಲಿ ಸಹ ನೀವು ಈ ಹೆಚ್ ಯು ಎಫ್ ಅಕೌಂಟ್ ಅನ್ನು ಓಪನ್ ಮಾಡಬಹುದು. hindu ಅನ್ಡಿವೈಡೆಡ್ family ಅಕೌಂಟ್ ಅಲ್ಲಿ ಏನು ಲಾಭ ಇದೆ ಮತ್ತೆ ಇದರ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳ್ಕೊಳ್ಳೋಣ. hindu ಅನ್ಡಿವೈಡೆಡ್ family ಅಂತಂದ್ರೆ ಒಂದು family ಗೆ ಪ್ರತ್ಯೇಕವಾದಂತಹ ಒಂದು ಪ್ಯಾನ್ ಕಾರ್ಡ್ ಅನ್ನು ನೀಡಲಾಗುತ್ತೆ. ಈ ಹೆಚ್ ಯು ಎಫ್ ಅನ್ನೋದು ಒಂದು ರೀತಿ ಪ್ರೈವೇಟ್ ಟ್ರಸ್ಟ್ ಇದ್ದಂಗೆ ಆಕ್ಟ್ ಮಾಡುತ್ತೆ. ಈ hindu ಅನ್ಡಿವೈಡೆಡ್ family ಯಲ್ಲಿ ಏನ್ ಮಾಡಬಹುದು ಅಂದ್ರೆ, ಒಂದು ವೇಳೆ ನಿಮ್ಮ ಬಳಿ ವೈಯಕ್ತಿಕವಾಗಿ ಹಲವಾರು ಆಸ್ತಿಗಳಿತ್ತು ಅಂತಂದಲ್ಲಿ ನಿಮ್ಮ ಕುಟುಂಬದವರನ್ನು ಸಹ ಅದರಲ್ಲಿ ಒಳಪಡಿಸಬೇಕು ಅಂದಾಗ ಈ ಒಂದು ಹೆಚ್ ಯು ಎಫ್ ಅಕೌಂಟಿಗೆ ಆ ಆಸ್ತಿಗಳನ್ನೆಲ್ಲ ವರ್ಗಾವಣೆ ಮಾಡ್ಕೊಬಹುದು. ಇದರಿಂದ ನಿಮಗೆ ಟ್ಯಾಕ್ಸಿನ ಹೊರೆ ಕಮ್ಮಿ ಆಗುತ್ತೆ. ಮತ್ತೆ ಪ್ರತ್ಯೇಕವಾಗಿ hindu ಅನ್ಡಿವೈಡೆಡ್ family ಗೆ ಪ್ಯಾನ್ ಕಾರ್ಡ್ ಅನ್ನು ಕೊಡೋದ್ರಿಂದ ಇದಕ್ಕೆ ಪ್ರತ್ಯೇಕವಾಗಿ ನೀವು ಆದಾಯ ತೆರಿಗೆನ ಕಟ್ಟಬೇಕಾಗುತ್ತೆ ಅನ್ನುವಂಥ ವಿಚಾರ. ಇದರಲ್ಲಿ ಇರುವಂತಹ ಲಾಭಾಂಶಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. Hindu undivided family account holder ಯಾರು ಅಂದ್ರೆ ಅವರು ಆ ಒಂದು ಕುಟುಂಬದ ಯಜಮಾನರು. ಅಂದ್ರೆ ಮನೆಯ ಒಂದು ಕುಟುಂಬದಲ್ಲಿ ಹಿರಿಯರಿದ್ದಾರೆ, ಅಜ್ಜ ಅಜ್ಜಿ ಇದ್ದಾರೆ, ಅಜ್ಜ ಅಜ್ಜಿಗೆ ಇಬ್ರು ಮಕ್ಕಳಿದ್ದಾರೆ ಅಂದ್ರೆ ಆ ಇಬ್ರು ಮಕ್ಕಳಿಗೆ ಮತ್ತೆ ಸಂಸಾರ ಇದೆ, ಮೊಮ್ಮಕ್ಕಳು ಮತ್ತೆ ಹೆಂಡತಿ ಎಲ್ಲ ಇದ್ದಾರೆ ಅಂದಾಗ ಅವರೆಲ್ಲರನ್ನೂ ಸಹ ಒಗ್ಗೂಡಿಸ್ಬಿಟ್ಟು ಈ hindu ಅನ್ಡಿವೈಡೆಡ್ family ಅಕೌಂಟ್ ಒಳಗಡೆ ತರ್ಬೋದು. ಅವಾಗ ಏನಾಗುತ್ತೆ ಇದರಿಂದ ಲಾಭ ಅಂತಂದ್ರೆ, ಈ ಅಕೌಂಟ್ ಮೂಲಕ ಯಾರು ಬೇಕಾದ್ರೂ ಈ ಅಕೌಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಹಣವನ್ನ ಹಾಕ್ಬೋದು. ಒಂದು ರೀತಿ ಇದು ಎಕ್ಸ್ಟ್ರಾ ಒಬ್ಬ ವ್ಯಕ್ತಿಗೆ ಆ ವ್ಯಕ್ತಿಯ ಒಂದು ನಿರ್ವಹಣೆ ಮಾಡೋ ರೀತಿಯಲ್ಲಿ ನಾವು ಪರಿಗಣಿಸಬಹುದು. ಮತ್ತೆ hindu ಅನ್ಡಿವೈಡೆಡ್ family ಮೂಲಕ ಆ ಅಕೌಂಟ್ ಮೂಲಕ ಶೇರ್ಸ್ ಗಳನ್ನ ಖರೀದಿ ಮಾಡಬಹುದು, bonds ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಹೂಡಿಕೆ ಮಾಡಬಹುದು. ಮತ್ತೆ ಸಾವರಿನ್ ಗೋಲ್ಡ್ ಬಾಂಡ್ ಅಂತ ಏನ್ ಕರೀತಾರೆ ಆರ್ ಬಿ I, ಅದರಲ್ಲೂ ಸಹ ಹೂಡಿಕೆಯನ್ನ ಮಾಡಬಹುದು hindu ಅನ್ಡಿವೈಡೆಡ್ family ಅಕೌಂಟ್ ಮೂಲಕ. ಮತ್ತೆ ಏಟಿ ಸಿ ನ ಒಂದು ಲಾಭಾಂಶ ಕೂಡ ಈ hindu ಅನ್ಡಿವೈಡೆಡ್ family ಗೆ ಇದೆ. ಏಟಿ ಸಿ ಅಲ್ಲಿ ಒಳಪಟ್ಟ ಅಲ್ಲಿ ನಾವು ನೋಡಿದ್ರೆ ಅದರಲ್ಲಿ insurance ಅನ್ನೆಲ್ಲ ನಾವು ತಗೊಬಹುದು. ಈ hindu ಅನ್ಡಿವೈಡೆಡ್ family ಅಕೌಂಟಿನ ಒಳಗಡೆ ಎಲ್ಲರಿಗೂ ಸಹ ಪ್ರತ್ಯೇಕವಾಗಿ ಲೈಫ್ insurance ಮಾಡೋದು ಸೂಕ್ತವಾಗಿರುತ್ತೆ. ಇದರಿಂದ ಏನು ಅಂತಂದ್ರೆ, ಒಂದು ವೇಳೆ ಆ ಒಂದು ಕುಟುಂಬದಲ್ಲಿ ಅನ ಯಾರ ಯಾರೋ ಒಂದು ಅಕಾಲಿಕವಾಗಿ ಮರಣ ಹೊಂದಿದ್ದಲ್ಲಿ ಅವರ ಒಂದು ಲೈಫ್ insurance ಇನ ಒಂದು ಏನು ಮೊತ್ತ ಇದೆಯೋ ಆ ಹಣವನ್ನ ಈ hindu ಅನ್ಡಿವೈಡೆಡ್ family ಅಕೌಂಟಿಗೆ ವರ್ಗಾವಣೆ ಮಾಡೋದ್ರಿಂದ ತೆರಿಗೆಯಲ್ಲಿ ಸ್ವಲ್ಪ ವಿನಾಯಿತಿ ಸಿಗುವಂತ ಸಾಧ್ಯತೆ ಇದೆ. ಮತ್ತೆ ಆಸ್ತಿಗಳನ್ನು ಸಹ ಒಂದು ವೇಳೆ ಸಾವನ್ನಪ್ಪಿದ ಬಳಿಕ, ಅಕಾಲಿಕ ಮರಣದ ಬಳಿಕ ಅಥವಾ ಸಾವನ್ನ ನೈಸರ್ಗಿಕ ಸಾವ ಹೊಂದಿದ ಬಳಿಕ ಈ ಆಸ್ತಿಗಳೇನಿರುತ್ತೆ, ಈ ಆಸ್ತಿಗಳನ್ನ ವರ್ಗಾವಣೆ ಮಾಡ್ಬೇಕಾದ್ರೆ ಲೀಗಲ್ ಹೇರ್ಸಿಗೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಡೆತ್ ಟ್ಯಾಕ್ಸ್ ಬರುವಂತ ಸಾಧ್ಯತೆಗಳಿರುತ್ತೆ. ಅದನ್ನು ತಡೆಗಟ್ಟೋದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಈ hindu ಅನ್ಡಿವೈಡೆಡ್ family ಅಕೌಂಟ್ ನಲ್ಲಿ ತಮ್ಮ ಆಸ್ತಿಗಳನ್ನ ವರ್ಗಾವಣೆ ಮಾಡಿಟ್ಟು ಬಿಟ್ಟಿರ್ತಾರೆ. ಅವಾಗ ಈ ಆಸ್ತಿಗಳ ಒಡೆಯರಾಗಿದ್ದಂಥವರು ಮರಣ ಹೊಂದಿದ ಬಳಿಕ ಯಾವುದೇ ರೀತಿಯಾದಂತಹ ಕಸಿವಿಸಿಗಳು ಉದ್ಭವವಾಗೋದಿಲ್ಲ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತೆ ಇದು ನ್ಯೂಕ್ಲಿಯರ್ family ಗೆ ಇದು ಹೊಂದುತ್ತಾ ಅಥವಾ ಜಾಯಿಂಟ್ family ಗೆ ಹೊಂದುತ್ತಾ ಅಂದ್ರೆ ಇದು ಜಾಯಿಂಟ್ family ಗೆ ಬಹಳ ಉಪಯುಕ್ತಕರವಾದಂತಹ ಒಂದು ಅಕೌಂಟ್ ಆಗಿರುತ್ತೆ ಅನ್ನುವಂಥ ವಿಚಾರ. ಯಾಕೆಂದ್ರೆ ಎಲ್ಲರಿಗೂ ಸಹ ಇದರಲ್ಲಿ ಕಾಂಟ್ರಿಬ್ಯೂಷನ್ ಪಾಲುದಾರಿಕೆ ಅನ್ನೋದು ಇರುತ್ತೆ ಈಕ್ವಲ್ ಆಗಿ ಅನ್ನೋದ್ರಲ್ಲಿ ಅದನ್ನ ನೋಡಿಕೊಂಡು ಅದನ್ನು ಗಮನ ಹರಿಸ್ಬಿಟ್ಟು ಈ ಒಂದು ಹೆಚ್ ಎಫ್ ಅಕೌಂಟ್ ಅನ್ನು ಓಪನ್ ಮಾಡ್ತಾರೆ ಅನ್ನುವಂಥ ವಿಚಾರ. ಹೆಚ್ ಎಫ್ ಅಕೌಂಟ್ ಅಲ್ಲಿ ಇನ್ನೂ ಲಾಭವಾದಂಥ ಅಂಶ, ಲಾಭದಾಯಕ ಅಂಶ ಏನು ಅಂತಂದ್ರೆ ನಾನು ಹೇಳ್ದಂಗೆ ಆ ಹೆಚ್ ಎಫ್ ಅಕೌಂಟ್ ಮೂಲಕನೇ ಕೋ ಪಾರ್ಸನರ್ ಅಂತ ಕರೀತಾರೆ ಆ ಯಾರು ಆ ಒಂದು ಅಕೌಂಟ್ ಹೋಲ್ಡರ್ ಇದ್ದಾರೋ ಅವರನ್ನ, ಮತ್ತೆ ಅವರ ಕೆಳಗಡೆ ಇರುವಂತವ್ರು ಅವರೆಲ್ಲ ಮೆಂಬರ್ಸ್ ಆಗಿ ಅವ್ರನ್ನ ಪರಿಗಣಿಸಲಾಗುತ್ತೆ ಅನ್ನುವಂಥ ವಿಚಾರ. ಈಗ ತಾತ ಇದ್ದಾರೆ ಅಂದ್ರೆ ತಾತ ಹಿರಿಯರಾಗಿದ್ರೆ ಅವರು ಕೋಪಾರ್ಸನರ್ ಆಗ್ತಾರೆ. ಮತ್ತೆ ಅವರಿಗೆ ಗಂಡು ಮಕ್ಕಳು ಇಬ್ಬರು ಇದ್ರೆ ಅವರು ಮತ್ತೆ ಕೋಪಾರ್ಸನರ್ ಒನ್ ಟೂ ಅಂತ ಪರಿಗಣಿಸಲಾಗುತ್ತೆ. ಮತ್ತೆ ಮನೆಯಲ್ಲಿ ಇರುವಂತಹ ಮಹಿಳೆಯರನ್ನ ಮೆಂಬರ್ಸ್ ಅಂತ ಕರೆಯಲ್ಪಡುತ್ತೆ, ಗುರುತಿಸಲ್ಪಡಲಾಗುತ್ತೆ ಅನ್ನುವಂಥ ವಿಚಾರ. ಇವರಿಗೆ ಇಲ್ಲಿ ಯಾರಿಗಾರು ಹಣಕಾಸಿನ ಅವಶ್ಯಕತೆ ಇದೆ ಅಂದ್ರೂ ಸಹ ಎಚ್ ಎಫ್ ಅಕೌಂಟಿನ ಮೂಲಕ ಹಣಕಾಸನ್ನ ಅವರನ್ನ ಅವರಿಗೆ ಆರ್ಥಿಕವಾಗಿ ಸ್ವಲ್ಪ ಸುರಕ್ಷತೆಗೋಸ್ಕರ ಅವರಿಗೆ ಹಣದ ಒಂದು ಅವಶ್ಯಕತೆ ಉದ್ಭವದಲ್ಲಿ ಅದನ್ನ ಒದಗಿಸ್ಕೊಡ್ಬೋದು ಹೆಚ್ ಎಫ್ ಅಕೌಂಟ್ ಮೂಲಕ. ಆ ರೀತಿಯಾದಂಥ ಒಂದು ಯೋಜನೆ ಸಹ ಇದರ ಇದೆ, ಇದರ ಒಳಗಡೆ ಇದೆ. ಹಾಗೆ ಹೆಚ್ ಎಫ್ ಅಕೌಂಟ್ ಅಲ್ಲಿ ಇನ್ನೊಂದು ಲಾಭದಾಯಕ ಅಂಶ ಏನು ಅಂತಂದ್ರೆ ಈ ಫ್ಯಾಮಿಲೀಸ್ ಎಲ್ಲ ಒಂದಾಗಿರೋದಕ್ಕೆ ಒಂದು ಮುಖ್ಯವಾದಂಥ ಒಂದು ಪಾತ್ರ ಹೆಚ್ ಎಫ್ ಅಕೌಂಟ್ ವಹಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಹೆಚ್ ಎಫ್ ಅಕೌಂಟ್ನ ಮಾದರಿಯಲ್ಲೇ ವಿದೇಶದಲ್ಲಿ ಸಹ rockefeller ಅನ್ನುವಂತಹ ಪ್ರಸಿದ್ಧ ಶ್ರೀಮಂತರೇನಿದ್ರೆ ಅವರು ಏಳು ತಲೆಮಾರಿನ ಆಸ್ತಿನ ಹೊಂದಿರ್ತಾರೆ. ಹೇಗೆ ಅಂತಂದ್ರೆ ಇದೇ ರೀತಿಯಾದಂಥ ಒಂದು ಮೊರೆ ಪ್ರೈವೇಟ್ ಟ್ರಸ್ಟಿನ ಮೂಲಕ ಲೈಫ್ insurance ಅನ್ನ ಪಡ್ಕೊಂಡಿರ್ತಾರೆ. ಆ ಲೈಫ್ insurance ಗೆ ಅವರು ಒಂದು ಪ್ರೀಮಿಯಂ ಕಟ್ತಾ ಇರ್ತಾರೆ. ಆ ಪ್ರೀಮಿಯಂನ ಅವಧಿ ಏನಿದೆ ಆ ಅವಧಿಯಲ್ಲಿ ಒಂದು ಮೂರು ನಾಲ್ಕು ವರ್ಷದ ಬಳಿಕ ಕಟ್ಟುವಂಥ ಪ್ರೀಮಿಯಂ ಅವಧಿ ಒಂದು ಐವತ್ತು ವರ್ಷ ಅರವತ್ತು ವರ್ಷಕ್ಕೂ ಸಹ ನಾವು ನೋಡಿರ್ತೀವಿ. ಎಂಡೋಮೆಂಟ್ ಪ್ಲಾನ್ ಲೈಫ್ insurance ನಲ್ಲಿ ನಾವು ಕಂಡಿರ್ತೀವಿ. ಆ ಒಂದು ಸಮಯದಲ್ಲಿ ಕೂಡ ಈ ಲೈಫ್ insurance ನ ಇಟ್ಟು ಸಾಲವನ್ನು ಪಡ್ಕೊಂಡು ಬಂದಂತ ಸಾಲವನ್ನ ಮಕ್ಕಳಿಗೆ ಹಂಚಿ ಅವರ ಒಂದು ಜೀವನೋಪಾಯಕ್ಕೆ ಅದನ್ನು ರೂಪಿಸಲಾಗಿರುತ್ತೆ ಅನ್ನುವಂಥ ವಿಚಾರ. ಅವರ ಆಸ್ತಿ ಎಲ್ಲವೂ ಸಹ ಈ ಒಂದು ಅಕೌಂಟ್ ಒಳಗಡೆ ಇರೋದ್ರಿಂದ ಬರುವಂತಹ ಆದಾಯ ಏನಿದೆ, ರೆಂಟಲ್ ಇನ್ಕಮ್ ಏನಿದೆ, ಅದರ ಮೂಲಕ ಅವರು ಈ ಮಾಡಿದಂಥ ಸಾಲಕ್ಕೆ ಬಡ್ಡಿ ಕಟ್ಟೋದಕ್ಕೂ ಸಹ ಮುಂದಾಗಬಹುದು ಅನ್ನೋಂಥ ವಿಚಾರ. ಇದೇ ಒಂದು ಕಾನ್ಸೆಪ್ಟ್ ಅನ್ನ ಹೆಚ್ ಎಫ್ ಅಲ್ಲೂ ಸಹ ನಾವು ತಗೊಂಡ್ಬರ್ಬೋದು. ಹೇಗೆ ಅಂದ್ರೆ ಲೈಫ್ insurance ನ ಒಬ್ಬರಿಗೆ ಹೆಸರಲ್ಲಿ ಮಾಡಿದ್ದಾರೆ ಅಂದ್ರೆ ಆ ಲೈಫ್ insurance ಪತ್ರ ಇಟ್ಕೊಂಡು ಅವರು ಸಾಲವನ್ನ ಬ್ಯಾಂಕಲ್ಲಿ ಪಡ್ಕೊಬಹುದು ಮೂರು ವರ್ಷದ ಬಳಿಕ. ತದನಂತರ ಸಾಲಕ್ಕೆ ಬಡ್ಡಿಯನ್ನ ಯಾವ್ಯಾವ ಅಸೆಟ್ಸ್ ಇರುತ್ತೋ ಆ ಅಸೆಟ್ಸ್ ನ ಈ ಹೆಚ್ ಎಫ್ ಅಕೌಂಟ್ ಅಲ್ಲಿ ಒಳಪಟ್ಟಿರೋದ್ರಿಂದ ಬರುವಂತ ರೆಂಟಲ್ ಇನ್ಕಮ್ ಏನಿದೆ ಅದನ್ನ ತಗೊಂಡು ಈ ಹೆಚ್ ಎಫ್ ಅಕೌಂಟಿನ ಯಾರು ಮೆಂಬರ್ಸ್ ಇರ್ತಾರೋ, ಅವ್ರು ಯಾರು ಸಾಲ ಮಾಡಿರ್ತಾರೋ ಅವರಿಗೆ ಆ ಸಾಲದ ಬಡ್ಡಿಯನ್ನು ಕಟ್ಟೋದಕ್ಕೆ ಅದು ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ. ಈ ರೀತಿ ಹೆಚ್ ಯು ಎಫ್ ಅಕೌಂಟಿನಲ್ಲಿ ಬಹಳಷ್ಟು ಲಾಭಗಳಿದೆ. ಅದರಿಂದ ಸರ್ಕಾರ ಯೋಜನೆ ಕೈಗೊಂಡಂತಹ ಹೆಚ್ ಯು ಎಫ್ ಅಕೌಂಟಿನನ್ನ ನಾವೆಲ್ಲರೂ ಸಹ ಅದನ್ನ ಸದ್ಬಳಕೆ ಮಾಡೋಣ. ಹಾಗೆ ಪ್ರೈವೇಟ್ ಟ್ರಸ್ಟ್ಗಳ ಮೂಲಕ ಸಹ ಇತರೆ ರಿಲಿಜನ್, ಇತರೆ ಧರ್ಮದವರು ಸಹ ನೀವು ಈ ಒಂದು ವ್ಯವಸ್ಥೆಯನ್ನ ನೀವು ಮಾಡ್ಕೊಂಡ್ ಬರ್ಬೋದು. ಪ್ರೈವೇಟ್ ಟ್ರಸ್ಟಿನ ಮೂಲಕ ಏನ್ ಮಾಡ್ಬೋದು ಅಂದ್ರೆ, ಒಂದು family, ಪ್ರೈವೇಟ್ family ಟ್ರಸ್ಟಿನ ಮೂಲಕ ಕೂಡ ನೀವು ಒಂದು ಪ್ಯಾನ್ ಕಾರ್ಡ್ ಅನ್ನು ಹೊಂದಿದ್ರೆ ಆ ಪ್ಯಾನ್ ಕಾರ್ಡ್ ಅನ್ನು ರೂಪಿಸ್ಬಿಟ್ಟು ಅದ್ರ ಮೂಲಕನೂ ಸಹ ನೀವು ಎಕ್ಸ್ಟ್ರಾ ಸೇವಿಂಗ್ಸ್ ಅನ್ನ ಮಾಡ್ಬೋದು, ಮತ್ತೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಮತ್ತೆ ಏಟಿ ಸಿನ ಸೌಲಭ್ಯಗಳನ್ನ ಕೂಡ ನೀವು ಪಡ್ಕೊಬಹುದು. ನಿಮ್ಮ ಸೂಕ್ತವಾದಂತಹ ಸಲಹೆಗಾರರು ಯಾರ್ಯಾರು ಇರ್ತಾರೋ ಹಣಕಾಸಿನ ತಜ್ಞರ ಬಳಿ ಹೋಗಿ ಇದರ ಮಾಹಿತಿನ ಪಡ್ಕೊಳ್ಳಿ. ಟ್ಯಾಕ್ಸ್ ಕನ್ಸಲ್ಟೆಂಟ್ಸ್ಗಳೇ ಮತ್ತೆ ಚಾರ್ಟೆಡ್ ಅಕೌಂಟ್ಸ್ಗಳನ್ನ ಭೇಟಿ ಮಾಡಿ ನಿಮ್ಮ family ಚಾರ್ಟೆಡ್ ಅಕೌಂಟೆಂಟ್ ಹತ್ರ ಈ ವಿಚಾರದ ಬಗ್ಗೆ ಎಲ್ಲ ನೀವು ಮಾಹಿತಿನ ಕಲೆ ಹಾಕಿ, ಮತ್ತೆ ಈ ಒಂದು ಹೆಚ್ ಯು ಎಫ್ ಅಕೌಂಟಿಗೆ ಸಂಬಂಧಪಟ್ಟಂತಹ ಹಲವಾರು ಲಾಭಗಳನ್ನು ನೀವು ಪಡ್ಕೊಳ್ಳಿ. ಈ ಹೆಚ್ ಯು ಎಫ್ ಅಕೌಂಟಿನ ಡಿಸ್ಅಡ್ವಾಂಟೇಜಸ್ ಏನು ಅಂದ್ರೆ, ನ್ಯೂಕ್ಲಿಯರ್ family ಆಯಿತು ಅಂದಾಗ ಬಹಳಷ್ಟು ರೀತಿಯಾದಂತಹ ಕಸಿವಿಸಿಗಳು ಕೆಲವು ಬಾರಿ ಉದ್ಭವವಾಗುವಂತಹ ಸಾಧ್ಯತೆಗಳಿದೆ. ಒಮ್ಮೆ ಈ ಡೈವರ್ಸ್ ಆದ್ರು ಅಂದ್ರೆ, ಡೈವರ್ಸ್ ಆದಾಗ ಯಾವ ರೀತಿ ಈ ಒಂದು ಅಕೌಂಟ್ ಅನ್ನ ಇದು ಮಾಡಲಾಗುತ್ತೆ, ಈ ರೀತಿ ಹಲವಾರು ಲೀಗಲ್ ಕಾಂಪ್ಲಿಕೇಶನ್ಸ್ಗಳು ಒಳಪಟ್ಟಿರುತ್ತೆ. ಸೊ ಹೆಚ್ ಯು ಎಫ್ ಅಲ್ಲಿ ಒಂದು ಡಿಸ್ಅಡ್ವಾಂಟೇಜ್, ಪ್ರೋಸ್ ಅಂಡ್ ಕೋನ್ಸ್ ಅಂತ ನಾವು ನೋಡಿದಾಗ ಡಿಸ್ಅಡ್ವಾಂಟೇಜ್ ಏನು ಅಂತಂದ್ರೆ, ಈ ಡೈವರ್ಸ್ ಆಗುವಂತ ಸಮಯದಲ್ಲಿ ಅಕೌಂಟಿನ ಒಂದು ಹಣವನ್ನ ವರ್ಗಾವಣೆ ಮಾಡೋದಾಗಿರ್ಲಿ, ಅದನ್ನ ಪಾಲುದಾರರಿಗೆ ಹಂಚುವಂತ ಪ್ರಕ್ರಿಯೆ ಆಗಿರಲಿ, ಈ ರೀತಿ ಬಹಳಷ್ಟು ರೀತಿಯಂತ ಲೀಗಲ್ ರೋಡ್ ಬ್ಲಾಕ್ಸ್ಗಳು ಇರುತ್ತೆ ಅನ್ನುವಂಥ ವಿಚಾರ. ಅದನ್ನ ಸೂಕ್ತವಾದಂತಹ ಕಾನೂನಿನ ಸಲಹೆಗಾರರ ಬಳಿ ಹೋಗಿ ಕೂಡ ನೀವು ಅದರ ಮಾಹಿತಿನ ಕಲೆ ಹಾಕೊಬಹುದು. ಇದು ಜಾಯಿಂಟ್ family ಗೆ ಬಹಳ ಉಪಯುಕ್ತವಾಗಿರುತ್ತೆ. ನ್ಯೂಕ್ಲಿಯರ್ family ಸಹ ನಿಮ್ಮ ಒಂದು ಆದಾಯ ಹೆಚ್ಚಾಗ್ತಾ ಹೋಗಿದೆ, ನಿಮ್ಮ ಒಂದು ಆಸ್ತಿ ಹೆಚ್ಚಿಸ್ಕೋಬೇಕು ಅನ್ನುವಂಥ ಒಂದು ಮನೆ ಒಂದು ನಿಟ್ಟಿನಲ್ಲಿ ನೀವು ಇದ್ದೀರಾ ಅಂದಲ್ಲಿ ಇದರ ಒಂದು ಸದುಪಯೋಗವನ್ನು ಪಡ್ಕೋಬಹುದು. ಇದು ತಲತಲಾಂತರದಿಂದ ಈ ಒಂದು ಅಕೌಂಟ್ನ ಹೋಲ್ಡರ್ಸ್ ಯಾರು ಇರ್ತಾರೋ ಅವರು ಮುಂದಿನ ಪೀಳಿಗೆಗೂ ಸಹ ಇದರ ಮಾಹಿತಿನ ಹಂಚಿಕೊಂಡ್ರೆ ಈ ಒಂದು ಆಸ್ತಿನ ಶೇಖರಿಸಿಡೋದಕ್ಕೆ, ವೆಲ್ತ್ನ ಪ್ರಿಸರ್ವ್ ಮಾಡೋದಕ್ಕೆ ಹೆಚ್ ಯು ಎಫ್ ಬಹಳ ಉಪಯೋಗಕಾರಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರಿಂದ ಮೂರನೇ ತಲೆಮಾರು, ನಾಲ್ಕನೇ ತಲೆಮಾರಿನಲ್ಲಿರೋರಿಗೂ ಸಹ ಈ ಒಂದು ಅಕೌಂಟು ಬಹಳ ಪ್ರಯೋಜನವಾಗುತ್ತೆ. ಈ ಹಿಂದೆ ಕೂಡ ತ್ರೀ ಜನರೇಷನಲ್ ಕರ್ಸ್ ಬಗ್ಗೆ ನಾನು ಮಾತಾಡಿದ್ದೆ. ತ್ರೀ ಜನರೇಷನಲ್ ಕರ್ಸಿಗೆ ಒಂದು ಸೊಲ್ಯೂಷನ್ ಏನು ಅಂತಂದ್ರೆ ಈ ಒಂದು ಹೆಚ್ ಯು ಎಫ್ ಅಕೌಂಟ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ, ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.